ಫ್ರೆಂಡ್ಸ್, ನೀವು ಯಾವತ್ತಾದರೂ ನಿಮ್ಮ ಹೊಕ್ಕಳಿನಲ್ಲಿ ಈ ರೀತಿ ಕಾಟನ್ ಕ್ರಿಯೇಟ್ ಆಗಿರೋದನ್ನು ಗಮನಿಸಿರ್ಬೋದು. ಆದರೆ ಈ ರೀತಿ ಯಾಕೆ ಆಗಿರುತ್ತೆ ಅಂತ ನಿಮಗೆ ಗೊತ್ತಾ? ಮತ್ತು ಇದರಿಂದ ನಮ್ಮ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ನಿಮಗೆ ಗೊತ್ತಾ? ಮತ್ತು ಯಾವುದೇ ಒಂದು ಟ್ರೈನ್ ಸ್ಟೇಷನ್ ಎಂಬುದು ಒಂದು ನಿರ್ದಿಷ್ಟ ಪ್ರದೇಶದಲ್ಲಿರ್ತವೆ. ಆದರೆ ವಿಚಿತ್ರ ಅನ್ನೋ ಥರ ಎರಡು ರಾಜ್ಯಗಳ ಗಡಿಯನ್ನು ಹಂಚಿಕೊಂಡಿರೋ ಯುನಿಕ್ ಟ್ರೈನ್ ಸ್ಟೇಷನ್ ಬಗ್ಗೆ ನೀವು ಕೇಳಿದ್ದೀರಾ? ಹಾಗೂ ಸಾಮಾನ್ಯವಾಗಿ ಮನುಷ್ಯನ ದೇಹದ ಮೇಲೆ ಯಾವುದಾದ್ರೂ ಗಾಯವಾದರೆ ಅದನ್ನು ಮಲಾಮಿನಂಥ ಗಾಯನಾಶಕಗಳಿಂದ ಕಮ್ಮಿ ಮಾಡ್ಬೋದು. ಆದರೆ ಮನುಷ್ಯನ ದೇಹದೊಳಗೆ ಅಂದರೆ ಕಿಡ್ನಿ, ಲಿವರ್ನಂಥ ಇನ್ನರ್ ಪಾರ್ಟ್ಸ್ಗಳಿಗೆ ಆಗಿರೋ ಗಾಯಗಳನ್ನ ವಾಸಿ ಮಾಡೋ ವಿಧಾನದ ಬಗ್ಗೆ ನಿಮಗೆ ಗೊತ್ತಾ? ಮತ್ತು ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಕತ್ತೆ ಬೆಲೆ ಬಗ್ಗೆ ನೀವು ಕೇಳಿದ್ರೆ ಖಂಡಿತ ಆಶ್ಚರ್ಯ ಪಡ್ತೀರಾ. ಹಾಗೂ ಇಮೇಜನ್ನು ನೋಡ್ತಿದ್ರೆ ಈ ಬೆಂಚ್ ಮೇಲೆ ಯಾರೋ ಬಲೆಯಿಂದ ಕವರ್ ಮಾಡಿದ್ದಾರೆ ಅಂತ ಅನಿಸುತ್ತೆ ಅಲ್ವಾ? ಆದರೆ ಅದು ಬಲೆಯಲ್ಲ. ಹಾಗಾದರೆ ಅದೇನು ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಷ್ಟೇ ಅಲ್ಲದೆ ಕೆವಿನ್ ಪಾಸ್ತಾ ಅನ್ನೋ ಈ ವ್ಯಕ್ತಿ ಮಾಡಿರೋ ವರ್ಲ್ಡ್ ರೆಕಾರ್ಡ್ ಬಗ್ಗೆ ನೀವು ಕೇಳಿದ್ರೆ ಖಂಡಿತ ಆಶ್ಚರ್ಯ ಪಡ್ತೀರಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಮೇಲೆ ಟಣ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ ಒನ್, ನಮ್ಮ ಭಾರತದಲ್ಲಿರೋ ನವಾಪುರ ಅನ್ನೋ ಊರಲ್ಲಿರೋ ಟ್ರೈನ್ ಸ್ಟೇಷನ್ ಭಾರತದಲ್ಲಿ ಎರಡು ರಾಜ್ಯಗಳ ಗಡಿಯನ್ನು ಹಂಚಿಕೊಂಡಿದೆಯಂತೆ. ಹೌದು, ಅಸಲಿಗೆ ನವಾಪುರ ಅನ್ನೋ ರೈಲ್ವೆ ಸ್ಟೇಷನ್ ಅರ್ಧ ಮಹಾರಾಷ್ಟ್ರ ರಾಜ್ಯಕ್ಕೆ ಸೇರಿದ್ರೆ ಇನ್ನೂ ಅರ್ಧ ಗುಜರಾತ್ ರಾಜ್ಯಕ್ಕೆ ಸೇರಿದೆ. ನಿಜಕ್ಕೂ ಇದು ಅಮೇಜಿಂಗ್ ರೈಲ್ವೆ ಸ್ಟೇಷನ್ ಅಲ್ವಾ? ಫ್ಯಾಕ್ಟ್ ನಂಬರ್ ಟೂ, ಫ್ರೆಂಡ್ಸ್, ನೀವು ಯಾವತ್ತಾದರೂ ನಿಮ್ಮ ಹೊಕ್ಕಳಿನಲ್ಲಿ ಈ ರೀತಿ ಕಾಟನ್ ಕ್ರಿಯೇಟ್ ಆಗಿರೋದನ್ನು ಗಮನಿಸಿರ್ಬೋದು. ಆದರೆ ಈ ರೀತಿ ಯಾಕೆ ಆಗಿರುತ್ತೆ ಅಂತ ನಿಮಗೆ ಗೊತ್ತಾ? ಹೌದು, ಅಸಲಿಗೆ ಆಸ್ಟ್ರೇಲಿಯಾದ ವಿಜ್ಞಾನಿಗಳು ಮಾಡಿದ ರಿಸರ್ಚ್ನಲ್ಲಿ ತಿಳಿದು ಬಂದ ವಿಷಯದ ಪ್ರಕಾರ ಈ ರೀತಿಯ ಕಾಟನ್ ಬಟ್ಟೆಯಿಂದ ಬರುವ ನಾರು ಹೊಕ್ಕಳಿನ ಸುತ್ತ ಚರ್ಮಕೋಶಕ್ಕೆ ಮತ್ತು ಕೂದಲಿಗೆ ಅಂಟಿಕೊಂಡಾಗ ಒಂದು ರೀತಿಯ ಎಲೆಕ್ಟ್ರಿಕಲ್ ಸಂಘರ್ಷಣೆ ಉಂಟಾಗಿ ನ್ಯಾವಲಲ್ಲಿ ಕಾಟನ್ ಕ್ರಿಯೇಟ್ ಆಗುತ್ತೆ ಅಷ್ಟೇ. ಮತ್ತು ಈ ಕಾಟನಿಂದ ನಮ್ಮ ಹೊಕ್ಕಳಿಗೆ ಆಗಲಿ ಅಥವಾ ದೇಹಕ್ಕೆ ಆಗಲಿ ಯಾವುದೇ ರೀತಿಯ ಹಾನಿ ಉಂಟಾಗೋದಿಲ್ಲ. ಫ್ಯಾಕ್ಟ್ ನಂಬರ್ ತ್ರೀ, ಸಾಮಾನ್ಯವಾಗಿ ಮನುಷ್ಯನ ದೇಹದ ಮೇಲೆ ಅಂದರೆ ಚರ್ಮದ ಮೇಲೆ ಯಾವುದಾದ್ರೂ ಗಾಯವಾದರೆ ಅದನ್ನು ಮಲಾಮಿನಂಥ ಗಾಯನಾಶಕಗಳಿಂದ ಕಮ್ಮಿ ಮಾಡ್ಬೋದು. ಆದರೆ ಮನುಷ್ಯನ ದೇಹದೊಳಗೆ ಅಂದರೆ ಜಠರದಲ್ಲಿ, ಕಿಡ್ನಿಯಲ್ಲಿ ಅಥವಾ ಶ್ವಾಸಕೋಶದಲ್ಲಿ ಆದ ಗಾಯಗಳನ್ನು ವಾಸಿ ಮಾಡೋದು ತುಂಬ ಕಷ್ಟ. ಅದಕ್ಕಾಗಿ ಈ ಗಾಯಗಳನ್ನು ವಾಸಿ ಮಾಡೋ ಸಲುವಾಗಿ ವಿಜ್ಞಾನಿಗಳು ಈ ರೀತಿಯ ರೋಬೋಟೊಂದನ್ನು ತಯಾರಿಸಿದ್ದಾರೆ. ಈ ರೋಬೋಟ್ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಥರ ದೇಹದೊಳಗೆ ಗಾಯಗೊಂಡ ಜಾಗದಲ್ಲಿ ಒಂದು ರೀತಿಯ ಪ್ಯಾಚನ್ನು ಅಂಟಿಸಿ ಪುನಃ ವಾಪಸ್ ಬರುತ್ತಂತೆ. ಫ್ಯಾಕ್ಟ್ ನಂಬರ್ ಫೋರ್, ಸಾಮಾನ್ಯವಾಗಿ ಒಂದು ಕಾರ್ ಇಲ್ಲವೇ ಟ್ರಕ್ಕನ್ನು ತಳ್ಳೋದಕ್ಕೆ ಮೂರರಿಂದ ಐದು ಜನ ಬೇಕೇ ಬೇಕು. ಆದರೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಕೆವಿನ್ ಪಾಸ್ತಾ ಅನ್ನೋ ವ್ಯಕ್ತಿ ಮಾತ್ರ ಯಾರ ಸಹಾಯ ಕೂಡ ಇಲ್ಲದೆ ಕೇವಲ ಹೊಟ್ಟೆಗೆ ಹಗ್ಗ ಕಟ್ಟಿಕೊಂಡು ಸುಮಾರು ನೂರ ಎಂಬತ್ತೆಂಟು ಟನ್ ತೂಕ ಹೊಂದಿರೋ C C one seven seven ಅನ್ನೋ ಬೃಹತ್ ವಿಮಾನವೊಂದನ್ನು ಹೊಟ್ಟೆಯಿಂದ ಜಗ್ಗಿ ಸಾಹಸ ಮಾಡಿದ್ದಾರಂತೆ. ಅಷ್ಟೇ ಅಲ್ಲದೆ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ತೂಕದ ವಸ್ತು ಅಂದರೆ ವಿಮಾನವನ್ನು ಜಗ್ಗಿದ ಏಕೈಕ ವ್ಯಕ್ತಿ ಅಂತ ಇವರೇ Guinness Book of World Record ಕೂಡ ಸಿಕ್ಕಿದೆ.
ಫ್ಯಾಕ್ಟ್ ನಂಬರ್ ಫೈವ್, ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ದಷ್ಟಪುಷ್ಟ ಮತ್ತು ಬಲಿಷ್ಠವಾದ ಕುದುರೆ ಬೆಲೆ ಎಷ್ಟಿರುತ್ತೆ? ಎರಡರಿಂದ ಮೂರು ಲಕ್ಷ ಇರುತ್ತೆ. ಮತ್ತು ಹಬ್ಬಬ್ಬ ಅಂದರೂ ಸಹ ಕೇವಲ ಒಂದು ಕುದುರೆಗೆ ಆರು ಲಕ್ಷ ಕೂಡ ಇರ್ಬೋದು. ಆದರೆ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಬೆಲೆ ಬಾಳೋ ಕತ್ತೆ ಬಗ್ಗೆ ನೀವು ಕೇಳಿದ್ದೀರಾ? ಇದರ ಬೆಲೆ ಯಾವುದೇ ಕುದುರೆಗೆ ಆಗಲಿ ಅಥವಾ ಕಾರ್ಗೆ ಆಗಲಿ ಕಮ್ಮಿ ಇಲ್ಲ. ಹೌದು, ಅಸಲಿಗೆ ಹರಿಯಾಣ ರಾಜ್ಯದಲ್ಲಿರುವ ಒಂದು ಗ್ರಾಮದಲ್ಲಿ ಟೀಪು ಅನ್ನೋ ಈ ಕತ್ತೆಗೆ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿಯಂತೆ. ಅಷ್ಟೇ ಅಲ್ಲದೆ ಅಚ್ಚರಿ ಅನ್ನೋ ಥರ ವರ್ಷದಿಂದ ವರ್ಷಕ್ಕೆ ಈ ಕತ್ತೆ ಬೆಲೆ ಏರ್ತಾನೆ ಹೋಗ್ತಾ ಇದೆಯಂತೆ. ಇದಂತೂ ಎಕ್ಸ್ಪೆನ್ಸಿವ್ ಕತ್ತೆ ಅಂತಾನೆ ಹೇಳ್ಬೋದು. ಫ್ಯಾಕ್ಟ್ ನಂಬರ್ ಸಿಕ್ಸ್, ಫ್ರೆಂಡ್ಸ್, ನೀವು ಒಮ್ಮೆ ಆದರೂ ಈ ರೀತಿ ರುಬಿಕ್ ಕ್ಯೂಬನ್ನು ನೋಡಿ ಇರ್ತೀರಾ ಮತ್ತು ಒಂದಲ್ಲ ಒಂದು ಬಾರಿ ಇದನ್ನು ಸಾಲ್ವ್ ಮಾಡೋದಕ್ಕೆ ಪ್ರಯತ್ನಿಸಿ ಇರ್ತೀರಾ. ಆದರೆ ಕ್ಯೂಬ್ನ ಈ ಫ್ಯಾಕ್ಟ್ ಬಗ್ಗೆ ನಿಮಗೆ ಗೊತ್ತಾ? ಮೊಟ್ಟ ಮೊದಲ ಬಾರಿಗೆ ಅಂದರೆ ಸ್ಟಾರ್ಟಿಂಗ್ ಯಾರಾದರೂ ಈ ಕ್ಯೂಬನ್ನು ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡಿದಾಗ ಈ ಕ್ಯೂಬನ್ನು ನಲವತ್ತು ಸಾವಿರಕ್ಕಿಂತ ಹೆಚ್ಚು ಬಾರಿ ಹಲವು ವಿಭಿನ್ನ ವಿನ್ಯಾಸಗಳಲ್ಲಿ ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡಿರ್ತಾರಂತೆ. ಮೇಲ್ನೋಟಕ್ಕೆ ಇಲ್ಲ ಅಂತ ಅನಿಸಿದ್ರು ಇದಂತೂ ಸಹ ಸತ್ಯ ಸಂಗತಿಯಾಗಿದೆ. ಫ್ಯಾಕ್ಟ್ ನಂಬರ್ ಸೆವೆನ್, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ಬೆಂಚನ್ನು ನೋಡ್ತಿದ್ರೆ ಈ ಬೆಂಚ್ ಮೇಲೆ ಯಾರೋ ಬಲೆ ಹಾಕಿ ಕಟ್ಟಿದ್ದಾರೆ ಅಂತ ಅನಿಸುತ್ತೆ ಅಲ್ವಾ? ಆದರೆ ಅಸಲಿಗೆ ಈ ಫೋಟೋದಲ್ಲಿ ಬೆಂಚ್ ಮೇಲೆ ಹಾಕಿರೋದು ಬಲೆನೇ. ಆದರೆ ಮನುಷ್ಯರು ಹಾಕಿರೋ ಬಲೆ ಮಾತ್ರ ಅಲ್ಲ, ಬದಲಿಗೆ ಜೇಡಗಳು ಹಾಕಿರೋ ಜೇಡರ ಬಲೆ. ಹೌದು, ಅಸಲಿಗೆ ಆಸ್ಟ್ರೇಲಿಯಾದಲ್ಲಿ ಪ್ರತಿ ವರ್ಷ ಬರೋ ಸ್ಪೈಡರ್ ಸೀಸನಲ್ಲಿ ಅಲ್ಲಿನ ಸ್ಪೈಡರ್ಗಳು ಪಾರ್ಕ್ ಮತ್ತು ಹಾದಿ ಬೀದಿಗಳ ಮೇಲೆ ಈ ರೀತಿ ಬಲೆಗಳು ಹಾಕ್ತಾವಂತೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends, have a good day.